ನನ್ನ ಮಗ ಈಟಿಟ್ಟೋದಾದ್ರೂ ಸಾಯಿಂದ ಬರಕಿಲ್ಲಲ್ಲ, ಇನ್ಗೆ ಏಟ್ ದೌಲತ್ ಐತಿ ಮನ್ಯಾಗ. ಹಾ, ಸುಮ್ ಸುಮ್ಗೆ ಇಟ್ಟಿಕ್ತಿವೇನ ಇವನ್ಗ? ಮನ್ಯಾಗ ಬಂದು ನೀರು ಹಿಡಿಬೇಕು, ಮಾಡ್ಬೇಕು, ಹಾ, ಬೋರ್ನಾಗ ಜಗ್ಬೇಕು ನೀರು. ಅದ್ಬಿಟ್ಟು ಇವನು ಏಟಿಟ್ಟೋದಾದ್ರೂ ಅಲ್ಲ ನಿಂತ್ಕಂತಾರಲ್ಲ, ಏಟ್ ಐತಿ ಇವನ್ಗ. ಬರ್ಲಿ ಇವತ್ತಟ್ಟಿಗ. ಅಯ್ಯೋ ರೀ, ಬರ್ರಿ ಇಲ್ಲಿ ಹೊರಕ ಒಂಚೂರು ಬರ್ರಿ. ಇಲ್ಲೇನ ನಮ್ಮ ಗೋಡೆ ಅಂದ್ರೆ ಏನ್ ತಿಳ್ಕೊಂಬಿಟ್ಟವ್ರ? ನಾವು ಬಣ್ಣ ಹಚ್ಚಿರೋದು ಮನೆ ಬಣ್ಣ ಹಚ್ಚೋದಂತ, ಇವರು ಅವ್ರ ಹೆಸರುಗಳು ಬರ್ಕೊಳ್ಳೋದಂತ. ಏನ್ ಬರ್ದವ್ರ? ಬಾಯ್ಲಿ ಒಂಚೂರು ಇಲ್ಲಿ ನೋಡ್, ಬಾಯ್ಲಿ ಒಂಚೂರು ಹೊರಕ್ ಬಾಯ್ಲಿ.
ಎದಕ್ಕ ಏನಾಯ್ತು? ಆಕಾಶನ ತಲೆ ಮೇಲೆ ಬಿದ್ದೋಳ್ತಾರ ಆಗ್ತಿತ್ತು. ಏನಾರ ಆಕಾಶ ತಲೆ ಮೇಲೆ ಬೀಳ್ತೈತೇನ? ಹಂಗ ಕತ್ತ ಮ್ಯಾಕ್ ಕಿತ್ಕೊಂಡು ನೋಡ್ಕೊಂಡು ನಿಂತಿಯಲ್ಲ, ಏನಾಯ್ತು? 16 ಬೊಗಳ ಅದನ್ ಬಿಟ್ಟು ರೀ ಬರ್ರಿಲಿ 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 ಅಂತ 20 ಸರ್ ಕೂಗ್ತಿಲ್ಲ, ಎದಕ್ಕ?
ನಾನು ಹೆಂಗ ಮ್ಯಾಕ ಕತ್ತೆತ್ ನೋಡ್ತಾವನಿ ಹಂಗ ನೋಡು. ಅಲ್ಲಿ ರೋಹಿಣಿ ಸುಂದ್ರ ಅಂತ ಬರ್ದವ್ರು. ಈ ಊರಾಗ ರೋಹಿಣಿ ಅಂದ್ರೆ ಯಾರು? ಆ ಕಡೆ ಇರ್ದು ಬರ್ದಿರೋದೇನೋ ಅದು ನನ್ಗೆ ಒತ್ತಕ್ಷರ ಅವೆಲ್ಲ ಗೊತ್ತಾಗ್ತಿಲ್ಲ. ಇದಾರ ರೋಹಿಣಿ ಸುಂದ್ರ ಅಂತ ಬರ್ದವ್ರು ಯಾರಿಗೆ ಬರ್ದಿರೋದು ನಮ್ಮನೆ ಹತ್ರ?
ಅಲ್ಲ, ನಮ್ಮನೆ ಬಾಗ್ಲುಕಿಯ ಜೈರೋಹಿಣಿ ಸುಂದ್ರ ಅಂತ ಬರೆಯೋ ಬಡ್ಡೈಕ್ಳು ಯಾವ ನನ್ನ ಮಗ ಅವನ? ಎದಕ್ ಬರ್ದವ್ರ ಹಿಂಗ ಜೈರೋಹಿಣಿ ಸುಂದ್ರ ಅಂತೇಳಿ? ವಾಟ್ಗಾನ ತಿನ್ನಕಿಲ್ಲ ಬುಡ ಇವು. ಹಾ, ಗೋಡೆ ಅಂದ್ರೆ ಏನ್ ತಿಳ್ಕೊಂಬಿಟ್ಟವ? ತನ್ನಿಷ್ಟು ಬಂದಂಗ ಕೆತ್ತದು ಅಂತ ತಿಳ್ಕೊಂಬಿಟ್ಟವೇನೋ ಗೋಡೆ ಮ್ಯಾಗ? ಬರ್ಲಿ ಇರು, ಅವು ಇವತ್ತು ಮಾಡ್ತೀನಿ. ಹಿಂಗ ಹೋಗ್ತಾವ ಕಾಲೇಜ್ ಮುಗಿಸ್ಕೊಂಡು. ಬರ್ಲಿ ಬರ್ಲಿ, ಆ ಸುಂದ್ರನು ಕೆಲ್ಸ ಮುಗಿಸ್ಕೊಂಡು ಹಿಂಗ ಹೋಗ್ತಾನ. ಬರ್ಲಿ ಇರು, ಸರಿಯಾಗಿ ಕಾಪ್ ಕಾಪಲ್ ಕುಯ್ತೀನಿ. ಎದಕ್ಕೆ ಜೈರೋಹಿಣಿ ಸುಂದ್ರ ಅಂತ ನಮ್ಮನೆ ಬಾಗ್ಲಾಗ ಬರ್ದವ್ರ?
ಇವತ್ತು ಮಾತ್ರ ಸುಮ್ಕ ಬಿಡೋದಕ್ಕೆ ಬೇಡ ಕಣಪ್ಪ. ಬರ್ಲಿ ಅವರು, ಇದೇ ರೋಡ್ಯಾಗ ಹೋಗ್ಬೇಕು, ಇದೇ ಓಣಿಯಾಗ ಬರ್ಲಿ ಅವ್ರು, ಮಾಡ್ತೀನಿ ಒಂಚೂರು. ಹಾ, ಏನ್ ಅನ್ಕೊಂಬಿಟ್ಟವ್ರ ಮನೆ ಹತ್ರ ಅವ್ರು ಇಷ್ಟು ಬಂದಂಗ ಗೋಡೆ ಮ್ಯಾಗ ಅವ್ರ ಹೆಸರುಗಳ ಕೆತ್ತ ಬಿಡೋದೇನ? ಏನು ಗೋಡೆ ಮೇಲೆ ಕೆತ್ತಕ ಅವ್ರ ಏನು ಶಿಲ್ಪಿಗಳು ಅನ್ಕೊಂಬಿಟ್ಟವ್ರ ಏನೋ ಅವ್ರ ಹೆಸರುಗಳನ್ನ? ಬರ್ಲಿ ಇರು, ಕಾಪ್ ಕಾಪಾಲ್ಗ ಒಯ್ದ ಕೇಳ್ತೀನಿ. ಏನೇ ಸಿಂಚು, ಆಂಟಿನ ಅಂಕಲ್ ಒಳ್ಳೆ ಊರ ಊರ ಊರ್ನ ಹಿಂಗ್ ನೋಡ್ತಾವ್ರ? ಏಕೆ ಹಿಂಗ್ ನೋಡ್ತಾವ್ರಲ್ಲ ಇವರು? ಅಲ್ಲ ಕಣೆ, ನೀನೇನಾರು ಮಾಡಿದ್ಯಾ ನೋಡೆ, ಹಂಗ ದುರ್ಗುಟ್ಕೊಂಡು ನೋಡ್ತಾವ್ರಂದ್ರ ಏನಾರು ಕೆಲಸ ಆಗಿರ್ಬೇಕು, ಅದಕ್ಕೆ ಹಂಗ ಊರ್ ಊರ್ನ ನೋಡ್ತಾವ್ರ. ಏ ನಾಯಿ ನಿಂತ್ಕೊಂಡು ನೋಡ್ತೈತೆ ಅನ್ಬಿಟ್ಟು ನಾವು ರೋಡಾಗ ಹೋಗೋದು ಬಿಟ್ಬಿಡ್ತೀವೇನ? ಕಲ್ ತಗೊಂಡು ಹೊಡಿಯಕ್ಕಿಲ್ವ? ಹಂಗೇನಾರು ನಮ್ಮ್ಯಾಗ ಎಗ್ರವ್ರ ಅಂತ ಕಲ್ ತಗೊಂಡು ಹೊಡಿಯೋದು. ನಡಿ ಸುಮ್ಕ, ಅದೇನು ಎತ್ತ ಆಮ್ಯಾಗ ಯೋಚನೆ ಮಾಡಿದ್ರೆ ಆಯ್ತು. ಆಂಟಿ, ಟೀ ಕುಡಿದ್ರ? ಎದಕ್ಕೆ ಹಿಂಗೆ ನೋಡ್ತಿದ್ದೀರಾ? ಇನ್ನ ತಿಪ್ಪೆ ಇದು ಪುರ್ಸಿ ಬಂದಿಲ್ಲೇನಾ? ಅದಕ್ಕೆ ಹಿಂಗೆ ನೋಡ್ತಿದ್ದೀರಲ್ಲ? ಟೀ ಕುಡಿಯೋದ ಮ್ಯಾಗ ಇರ್ಲಿ, ನಿನ್ನ ಬುದ್ಧಿ ಅಂತದ್ ಹೇಳ. ಇನ್ನೆಲ್ಲೂ ಸಿಗ್ಲಿಲ್ಲೇನ ನಿಮ್ಮ ಹೆಸರುಗಳು ಯಾವ ಗೋಡೆ ಮ್ಯಾಗು ಕೆತ್ತಕ್ಕ? ನಮ್ಮನೆ ಗೋಡೆ ಮ್ಯಾಗ ಕೆತ್ತ ಮಡಗಿರಲ್ಲ ಜೈ ರೋಹಿಣಿ ಸುಂದ್ರ ಅಂತ ಹೇಳಿ. ಎದಕ್ಕೆ ಹಂಗೆ ಬರ್ದಿಟ್ಟಿರಿ? ಹಾ, ಎದಕ್ಕೆ ಹಂಗೆ ಬರ್ದಿಟ್ಟಿರಿ? ಅಲ್ಲ ಕಣಂಟಿ, ಮಂದಿ ಮೇನ್ ಮಕ್ಳು ಸಿಗ್ತಾರ ಅಂದ್ರ ನಿಮ್ ಇಷ್ಟ ಬಂದಂಗ ಅವಳ ಮೇಲೆ ರೇಗ್ ಬಿಡೋದೇನ? ಏನು ಎತ್ತ? ಹಾ, ನಾವ್ಯಾಕ ನಿಮ್ ಗೋಡೆ ಮ್ಯಾಗ ನಮ್ಮ ಹೆಸರು ಬರೀಲಿ? ಅದ್ರಲ್ಲಿ ಜೈ ರೋಹಿಣಿ ಸುಂದ್ರ ಅಂತ ಬರೆಯಕ ನಂಗೆ ಏನಾರು ಹುಚ್ಚಿಡ್ದೈತೇನ? ಆ ತಿಕ್ಕಡು ನನ್ನ ಮಗನ ಹೆಸರು ನಾನು ಯಾಕೆ ಬರೀಲ್ಲ ಆಂಟಿ? ನೀನ್ ಬರ್ದಿಲ್ಲ ತಾನೆ? ಬಾರೆ ಇಲ್ಲಿ, ಬಾರೆ ಇಲ್ಲಿ, ಇಲ್ಲಿ ನೋಡ್ ಬಾರೆ ಇಲ್ಲಿ, ಬಾರೆ ಇಲ್ಲಿ, ನನ್ನ ಮನೆ ಗೋಡೆ ಮ್ಯಾಗ ನೋಡ್ಬಾರೆ. ಜೈ ರೋಹಿಣಿ ಸುಂದ್ರ ಅಂತ ಯಾವ ಬೊಡ್ಡೆ ಕಿತ್ತವನ? ಬಾರೆ ನೋಡ್ಬಾರೆ, ನಿನ್ ಮನೆ ಕಾಯುವಾಗ ಬಾ. ನಿಮ್ಮ ಹೆಸರುಗಳು ಕಿತ್ಕೊಳಕ ನಿಮ್ಮ ಮನೆಗಳು ಇಲ್ಲೇನ? ನಮ್ಮ ಮನೆ ಮುಂದಕ್ಕ ನಮ್ಮ ಮನೆ ಬಾಗ್ಲಗ ಬಂದು ಬರೀತಿರಲ್ಲ. ನೋಡ್ರಮ್ಮಿ, ಅಲ್ಲಿ ಮ್ಯಾಕ ಕತ್ತೆತ್ತಿ ನೋಡ್ರಿ, ಏಟ್ ಬರ್ದವ್ರ ಅಂತೇಳಿ ಜೈರೋಹಿಣಿ ಸುಂದ್ರ ಅನ್ಬಿಟ್ಟು ಆಟ ಬೇರೆ ಹಾಕಂದವ್ರ. ಆಟ ಆಟ ನೋಡ ನೋಡ ಹೆಂಗೈತಿ ಅದು ಹೃದಯ, ಹೃದಯದ ಕೆತ್ತ ಹಾಕೊಂಬಿಟ್ಟವ್ರೆ. ಏನು ಹೃದಯ ಹಿಂಗೈತಿ ಅನ್ನತ್ರ. ಅಯ್ಯಯ್ಯೋ, ಇದೇನೇ ಜೈರೋಹಿಣಿ, ನಿನ್ನ ಹೆಸರು ಹಿಂಗ್ ಕೆತ್ತ ಮಾಡ್ದವ್ರ ಜೈರೋಹಿಣಿ ಅಂತೇಳಿ? ನಮ್ಮ ಊರಾಗ ಹೆಸರು ನೀನು ಒಬ್ಬಾಕಿದೆ ಕಣ ಇರೋದು. ನಿಮ್ಮ ಪ್ಯಾಸನ್ ಹೆಸರು ಅಂದ್ಬಿಟ್ಟು ಜೈರೋಹಿಣಿ ಅಂತ ನೀನು ಒಬ್ಳುಗ ಇಟ್ಟಿರೋದು. ನಮ್ಮ ಊರಾಗ ಯಾರ್ದು ಇಲ್ಲ. ಬೇಕಾರ ಸಿಂಚನ ಪಂಚನ ಅಂತ ಇಟ್ಟಿರೋ ನಮ್ದಲ್ಲ ಅಂತ ವಾದ ಮಾಡ್ಬೋದಿತ್ತು. ಜೈರೋಹಿಣಿ ಅಂತ ಇರೋದು ನೀನು ಒಬ್ಳದ ಕಣ. ಬಿಟ್ಟಾಳ ಈಗ ಈರಮ್ಮ ನಿನ್ನ. ನೀನು ಜುಟ್ಟಿಡ್ದು ಗುಂಜಾಡ್ತಾಳ, ಅದೇನ್ ಮಾಡ್ತಿ ಮಾಡ್ಕ.
ನೋಡ್ದೇನಮ್ಮ, ನೋಡ್ದ? ಹಾ, ಹೆಣ್ಣು ಹುಡುಗರು ಬಿಡು ಅಂದ್ಬಿಟ್ಟು ಬಿಟ್ಟಷ್ಟು ಬಾ. ಜೈರೋಹಿಣಿ ಅಂತ ಕೆತ್ತದೇನಿತ್ತು? ಹಾ, ಬಿಡವ ಸಿಂಚನ ಪಂಚನ. ಈ ಊರಾಗ ಯಾರು ಈರಮ್ಮ ಪರಮ ಅಂತ ಇಟ್ಟಾರಂದ್ರೆ ಒಂದು ಊರಾಗ ಐದು ಮಂದಿ ಅವರ ಆರು ಮಂದಿ ಅವರ ಅಂತ ಹೇಳ್ಬೋದಿತ್ತು. ನಿಮ್ಮ ಅವ್ವ ನನ್ನ ಮಗಳ ಹೆಸರು ಪ್ಯಾಸನಾಗಿರ್ಲಿ ಅಂತೇಳಿ ನಿನ್ನ ಜೈರೋಹಿಣಿ, ಅವಳ ಹೆಸರು ಜಯಲಕ್ಷ್ಮಿ ಕಟ್ಟಿದ್ರು. ಹಾ, ಜೈರೋಹಿಣಿ ಅಂದ್ರೆ ನೀನೇ ತಾನೇ? ನಿನ್ನ ಹೆಸರು ಎದಕ್ಕೆ ನಮ್ಮ ಗೋಡೆ ಮ್ಯಾಗ ಕೆತ್ತಿದಿರಿ, ಎದಕ್ಕೆ ಕೆತ್ತಿದ್ರಿ ಅಂತ ಕೇಳ್ತಿರೋದು.
ನಡೀರಿ ನಿಮ್ಮ ಮಟ್ಟಿ ತಕ ಬಾ, ಬರ್ತೀನಿ ಇವತ್ತು. ಸುಂದ್ರನು ಬರ್ಲಿ, ಇದಾರೆ ಒಳಗೆ ಬರ್ತಾನ, ಬಿಡಕ್ಕಿಲ್ಲ ಮಾತ್ರ. ಅವ್ನ್ ಗೊತ್ತು ಕಾಪ್ ಕಾಪಾಗ ಸೇರ್ಸುಯ್ಯದು ಬರ್ಲಿ ಇವತ್ತು, ಎಲ್ಲಾರ್ಗು ಬಿಡ್ತೀನಿ.
ನಾನು ಬರ್ದಿಲ್ಲ ಅಂಕಲ್, ನಾನು ಬರ್ದಿಲ್ಲ. ಬರ್ದಿದ್ರ ಬೇಕಾದ್ರೆ ಎದ್ರುಕಂತೀನಿ. ನಾ ಬರಿದ ಇರೋದ ನಾನು ಯಾಕೆ ಎದ್ರುಕೊಳ್ಳಿ? ನಮ್ಮಪ್ಪ ನಮ್ಮ ಅಂತಕಲ್ಲ, ಇನ್ನು ನಮ್ಮ ಅಜ್ಜಿ ತಾತನ್ ಕತ್ತಾಕಾರ ಯಾವಾಗ ಹೇಳ್ಕೋರಿ. ಓ ಇಲ್ಲಾರು ಎದ್ರುಕಲ್ಲ ಕಣ. ಯಾವ ಲೌಡಿ ಮಗಳು ಬರ್ದಾಳ, ಯಾವ ಲೌಡಿ ಮಗ ಬರ್ದವನ, ಚಪ್ಪಲ್ ಚಪ್ಪಲ್ ಮಾಡ್ಕೊ ಹೊಡೆಯೋದು ಅವ್ನಿಗೆ ಕೈ ಕಾಲು ಸೇದೋಗ ಅವ್ನು ಬರಬಾರ್ದು ಬರ ಅವ್ನು ಮಟ್ಟ ಅದೇನೋ ಅಂತಾರಲ್ಲ ಕುಷ್ಠೋಗ ಬಂದ್ ಸಾಯ ಬಡ್ಡೆ ಐಕ್ಳು. ನನ್ನ ಹೆಸರು ಬರ್ದಿಕ್ಕಾರೆ ಏನ ಸುಂದರನ ಹೆಸರು ಜೊತೆಗ? ಇಲ್ಲ ನನ್ನ ಮಗನ ಬರ್ದಿರ್ಬೇಕು. ಬರ್ಲಿ ಇರಿ ಕೇಳಮ್ಮ.
ಏನೆಲ್ಲಾರು ನನ್ನ ಹೆಸರು ಕೂಗಕತ್ತಾರ, ಯಾಕಿರ್ಬೋದು? ಸುಂದ್ರ ಸುಂದ್ರ ಅಂತವ್ರ ಆಡ್ ದೂರ ಬತ್ತೈತಿ ಸುಂದ್ರ ಅನ್ನೋದು.
ಬಾರ ಇಲ್ಲಿ ಹುಚ್ಚ ನನ್ನ ಮಗನ ಬಾ, ನಿನ್ಗೋಸ್ಕರನ ಕಾಯ್ತಿದ್ದ ಕಣ ಈಟೊತ್ತವ ಎಲ್ಲಾರು. ಬಾ ಬಾರ ಇಲ್ಲಿ ಬಾ, ಜೋಕುಮಾರ್ ಜೋಳವರನ ಬಾ, ಅಲ್ಬೀರ ಅಲ್ಬೀರ ಬಾ.
<laughs> ನಾನು ಅಲ್ಕಿರ ನಿಂಗೆ ಇಷ್ಟ ಅಲ್ಲ, ನಿಂಗೆ ಇಷ್ಟ ಅಲ್ಲ, ಅದಕ್ಕೆ ಅಲ್ವೀರ ಅಲ್ವೀರ ಅಂತೀಯಲ್ಲ. ನನ್ ಕಂಡ್ರ ನಿಂಗೆ ಭಾಳ ಇಷ್ಟ ತಾನೇ? ನಿಜ ಒಪ್ಕೊ, ನಿಜ ಒಪ್ಕೊ, ನಿಜ ಹೇಳು. ನನ್ ಕಂಡ್ರ ಭಾಳ ಜೀವ ಬಿಡ್ತಿ ತಾನೇ ನೀನು, ಅದಕ್ಕೆ ಅಲ್ವೀರ ಅಲ್ವೀರ ಅಂತೀಯಲ್ಲ ನೀನು. ನಂಗೂ ನೀನಂದ್ರ ಭಾಳ ಇಷ್ಟ. I love you, I love you.
ನೀನು ಅಲ್ಲಿ ಕಿರಿಯೋದಲ್ಲ ಮಗನ, ಅಲ್ಲಿ ಕಿರಿಯೋದನ್ನ ಕ್ಲಿಪ್ ಬಾಕ್ಸ್ ಎಲ್ಲ ಮುಚ್ಚಿಬಿಡ್ತೀನಿ ನಿಂದು. ಬಾರ ಇಲ್ಲಿ, ಬಾರ್ಲ ಇಲ್ಲಿ, ಇಲ್ಲಿ ಯಾರ್ಲ ಇಲ್ಲಿ ಗೋಡೆ ಮ್ಯಾಕ್ ಬರ್ದಿರೋದು? ಹಾ ನಿನ್ನೆ ಶಿಲ್ಪಿ ಅನ್ಕೊಂಬಿಟ್ಟಿಯಾ? ಆ ಗೋಡೆ ಮೇಲೆಲ್ಲ ಕೆತ್ತಕ ನೀನು. ಅಯ್ಯೋ ಬಡ್ಡ ಇದ್ದ ನಿನ್ನ ಕಲ್ ಮ್ಯಾಕ್ ಕೆತ್ತದ ನೋಡಿ ನೀನೆಲ್ಲ ಗೋಡೆ ಮ್ಯಾಕ್ ಬಂದು ಜೈರೋಹಿಣಿ ಸುಂದರ ಅಂತ ಬರ್ದಿಯಲ್ಲ, ಎದಕ್ಕ? ನಮ್ಮ ಊರಿನ ಜನ ಬಿಟ್ಟಾರೇನ? ಥು ನಾಚ್ಕಿಲ್ದೋನ.
ಸುಮ್ನಿರು ಜೈರೋಹಿಣಿ, ಯಾಕೆ ಕಾಮಿಡಿ ಮಾಡ್ತಿ? ನಾವು ಇನ್ವಿಟೇಷನ್ ಕಾರ್ಡ್ ಮೇಲೆ ಹಾಕ್ಸುಮ, ನಾವ್ಯಾಕೆ ಗೋಡೆ ಮ್ಯಾಗ ಬರ್ಸುಮ? ಇನ್ವಿಟೇಷನ್ ಕಾರ್ಡ್ ಮ್ಯಾಗ ನಂದ್ರಿಂದ ಮದುವೆ ಆಗುತ್ತಲ್ಲ, ಅವಾಗ ಮಾಡ್ಸುಮ, ಇನ್ವಿಟೇಷನ್ ಕಾರ್ಡ್ ಮಾಡ್ಸುಮ. ನೀನೇ ಕೊಳ್ಳೆ ಹಿಂಗ್ ಊರು ಊರನ್ನ ಉರ್ಕನ್ ಐತಿ.
ಏ ಸುಂದರ, ಇದು ತಮಾಷೆ ಮಾಡೋ ಟೈಮ್ ಅಲ್ಲ, ಬಾಯ್ಲಿ ಬಂದಿಲ್ ನೋಡು, ಮ್ಯಾಗ ಇಲ್ಲಿ ಕತ್ತತ್ ನೋಡು, ನಿನ್ ಕಣ್ಣಿಗೆ ಇಷ್ಟು ಮುಣ್ಣಾಕ ಬಾಯ್ಲಿ, ನಿನ್ ಕಣ್ಣೊಳಗೆ ಏನ್ ಬಿದ್ದಾವ ಬಂದು ನೋಡ್ ಬಾಯ್ಲಿ ಇಲ್ಲಿ. ಥು.
ಅಯ್ಯಯ್ಯೋ ಇದ್ಯಾರಪ್ಪ? ಆ ಈ ರಮಣ ಮನೆ ಮ್ಯಾಗ, ಮನೆ ಗೋಡೆ ಮ್ಯಾಗ ಜೈರೋಹಿಣಿ ಸುಂದ್ರ ಅಂತ ಕೆತ್ತ ಮಾಡ್ಬಿಟ್ಟವ್ರ. ಹಾವಾದ್ರೂ ಕಚ್ಚಾಬಾರ್ದ, ಚೇಳಾದ್ರೂ ಚುಚ್ಚಾಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ತಂದನ್ನ ತಾನಾನೋ ತಂದನಾನ ತಾನಾನೋ ತಂದನ್ನ ತಾನಾನೋ ತಂದನಾನ ತಾನಾನೋ.
ಅಲ್ಲ ಈ ತಿಕ್ಕಡು ನನ್ನ ಮಗ ನಿಜವಾಗ್ಲೂ ಬರ್ದಿಲ್ವಾ? ಇಲ್ಲ ಬರ್ದಿನ ಏನಿದ್ರವ ಬರ್ದಿಲ್ಲ ಅನ್ನೋ ಥರ ನಾಟಕ ಮಾಡ್ತಾವನ. ಇವ್ನಿಗೆ ಏಟೈತಿ, ಯಾರು ಬರೋದ್ರೋ ಏನೋ. ಬಡ್ಡೆ ಇಕ್ಳು ಊರಾಗೆಲ್ಲ ನನ್ನ ಮಾಚ್ಕ ಮಾನ ಮರ್ಯಾದೆ ಎಲ್ಲ ತೆಗೆದಿಟ್ಬಿಡ್ತಾರಪ್ಪ ಸೊಳೆ ಮಕ್ಳು ಇವು. ಅವ್ರ ಕೈ ಕಾಲು ಸೇದೋಗ ನೆಗದ್ ಬೀಳ ಬರಬಾರ್ದು ಬರ.
ಓಯ್ ಓಯ್, ನಾನು ಹಿಂಗೆ ಬರೆಯೋನಲ್ಲ, ನಾನು ಹಿಂಗೆ ಬರೆಯೋನಲ್ಲ, ನನ್ನ ಮ್ಯಾಗೆ ತಕ್ಬಿಟ್ರಿ ನೀವು. ಓ ಯಾರು ಬರ್ದವ್ರ ಗೊತ್ತಿಲ್ಲ ನನ್ಗೆ, ಯಾರು ಬರ್ದವ್ರ ಕಂಡಿಡಿ ಸುಮ್ಕಿರಿ. ಅದನ್ ಬಿಟ್ಟು ನೀವು ನನ್ನ ಮ್ಯಾಗೆ ತಕ್ಬಿಟ್ರ ಬರ್ದಿದ್ದಿ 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 ಅಂದ್ರೆ ನಾನು ಬರ್ತೀನಿ, ನಾನು ಬರ್ದಿಲ್ಲ, ಇದನ್ನ ನಾನು ಬರ್ದಿಲ್ಲ, ಹೆಸರು ಬರ್ದಿಲ್ಲ ಬರ್ದಿಲ್ಲ ಬರ್ದಿಲ್ಲ.
ಅಲ್ಲ ಕಣ್ಲೆ, ನೀನು ಬರ್ದಿಲ್ಲ ಅಂದ್ರೆ ಇನ್ಯಾರು ಬರೀತಾರ? ಆ ಒಳ್ಳೆ ಶಿಲ್ಪಿ ಹೋಗ್ಬಿಟ್ಟು ಗೋಡೆ ಮೇಲೆ ಕೆತ್ತತಾನಲ್ಲ, ಹಂಗ ಕೆತ್ತ ಮಡ್ಗಿ ಎಲ್ಲ ಹೆಸರು ನಿನ್ನ ಕೈ ಸೇದುವಾಗ ನೀನು ಹಂಗೆ ತಿಂತದ್ ಬಂದು ಸಾಯಕ್ಕಿಲ್ಲ ಬೇವರ್ಸಿ ನನ್ನ ಮಗ. ಊರಾಗೆಲ್ಲ ಜೈರೋಹಿಣಿ ನನ್ನ ಲವರ್ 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 ಅನ್ಕೊಂಬಂದು ನೀನಾ ಬರ್ದಿಯಾ ಇಲ್ಲ ಮಂದಿ ಬರ್ದವ್ರು? ಕೈ ನಿಜವಾಗ್ಲೂ ನೆಗದ್ ಬಿದ್ದು ಸತ್ತ ಹೋಯ್ತಾರ ಲೌಡಿರು ಮುಂಡೇರು ಸುಳೆ ನನ್ನ ಮಕ್ಳು ಎಲ್ಲಾರು. ಯಾರು ಬರ್ದವ್ರು ಅವ್ರ ಕೈ ನೆಗದ್ ಬೀಳುತ್ತಕಲ್ಲ.
ಏನ ಬರ್ದಿಲ್ಲ ಅಂತ ಹೇಳ್ತಿರೋದು, ನನ್ನ ಕಪಾಲ್ಗ ಊದ್ಬಿಡ್ತೀನಿ ನಾನು. ಕ್ಯಾನ್ ಗೀನ್ ಹತ್ತಿಸಿ ಅಂದ್ರ ನಾನು ಬರ್ದಿಲ್ಲ ಅಂದ್ಮೇಲೆ ಬರ್ದಿಲ್ಲ ಅಂತ ಹೇಳ್ತೀನಿ. ಬರ್ದಿದ್ರ ಹ್ಞೂ ನಾ ಬರ್ತೀನಿ ಅಂತೀನಿ. ನನ್ನ ಬಗ್ಗೆ ಹೆಂಗಂತ ಗೊತ್ತಿದ್ದು ಗೊತ್ತಿದ್ದು ನನ್ನ ಬಗ್ಗೆ ನಾಟಕ ಮಾಡಿ ಅಂದ್ರ ಬಂದ್ ಕಪಾಲ್ಗೆ ಸೇರ್ಸಿ ಹೊಡಿಯೋದು ನೋಡಿ ನಿಂಗ.
ಅಯ್ಯಯ್ಯೋ, ಈ ನನ್ನ ಮಗ ಏನಪ್ಪ ರೋಡಲ್ಲಿ ಎಲ್ಲಾರು ಎದುರುಗ ಲೌಡಿ ಪೊಡಿ ಅಂತನಾ? ಈತನ ಕೈಯಾಗ ನಾನು ಲೌಡಿ ಅನ್ಸ್ಕೊಂಬೇಕಾ? ಅಯ್ಯೋ ನನಗೆ ತಾಣೆ ಬರಂತಾರಪ್ಪ ಇದು. ಅದು ಯಾರು ಬರ್ದವ್ರ ಅದು ಯಾರು ಬರ್ದವ್ರು ಬಿಟ್ಟವ್ರ ಹುಡುಕ್ಬಿಟ್ಟು ಸರಿಯಾಗಿ ಬಡಿಲ್ಲ. ನೀನೇ ತಾನೇ ಹೇಳ್ಕೊಂಬಂದಿರೋದು ಜೈರೋಹಿಣಿ ನಾನು ಲವರ್ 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 ಅಂತೇಳಿ. ಅದಕ್ಕೆ ಊರ್ ಮಂದಿ ಎಲ್ಲ ಮಾತಾಡ್ತಾರ, ಊರ್ ಮಂದಿ ಎಲ್ಲ ಬರೀತಾರಕಲ್ಲ. ನೀನ್ ಯಾಕೆ ಹುಡುಗಿ ಬಗ್ಗೆ ಹೇಳ್ಕೊಂಬಂದಿ ಊರಾಗೆಲ್ಲ? ನೀ ಹೇಳ್ಕೊಂಬರ್ದಂಗೆ ಅಂತಾರೇನ ಇವರು?
ಏ ಸಿಂಚನ, ನಾನು ಜೈರೋಹಿಣಿ ಮಾತಾಡ್ಬೇಕಾರ ಮಧ್ಯೆ ಬಾಯಿಗೆ ಹಾಕಿ ಮಾತಾಡ್ಕೋಬೇಡ ನೀನು. ನೀನ ಬರ್ದಿರ್ಬೇಕು ಕಣಮಿ, ಹಾಕಿ ಕಂಡ್ರೆ ನಾನು ಕಂಡ್ರೆ ಆಗಕ್ಕಿಲ್ವಲ್ಲ, ನೀನ ಬರ್ದಿರ್ಬೇಕು. ಮಂದಿ ಬರೆಯಕ ಅವ್ರಿಗೆ ಹುಚ್ಚಿ ಇರ್ತೈತೇನ? ನೀನೇ ಆ ನನಗೆ ಸುಂದ್ರ ಆ ಹುಡುಗಿ ಸಿಕ್ಬಿಡ್ತಾನಲ್ಲ ಅನ್ನೋ ಕೋಪಕ್ಕ ನೀನ ಬರ್ದಿದ್ದೀನಿ, ಯಾರು ಬರ್ದಿಲ್ಲ, ನಂಗೆ ಗೊತ್ತು ತೊಡಗಲ್ಲಿ ನೀನ ಬರ್ದಿದ್ದಿ ಅಂತೇಳಿ.
ಏ ಯವ್ವ ಯವ್ವ ಯವ್ವ, ನನ್ನ ಮೇಲೆ ತಕ್ತಿಲ್ಲ ನಮ್ಮ ಫ್ರೆಂಡ್ಶಿಪ್ ಮ್ಯಾಗೆ. ನಾನು ಯಾಕ ನಿನ್ನನ್ನು ಇಷ್ಟಪಡ್ಲಿ? ನಿನ್ನಂತ ಕಪ್ಪಿ ನನ್ನ ಮಗನ ನಾನು ಹಂಗಾದ್ರೆ ಇಷ್ಟಪಡಕ್ಕಿಲ್ಲ. ನಾನು ಬರ್ದಿಲ್ಲ ಅಂದ್ರೆ ಬರ್ದಿಲ್ಲ. ಯಾವ ಸೂಳ ಮಕ್ಳು ಬರ್ದವ್ರ ನನಗೆ ಗೊತ್ತಿಲ್ಲ. ನನ್ನ ಕೈಯಾಗ ಕೆಟ್ಟ ಕೆಟ್ಟ ಬಗಳನ ಬರೀ ಬತ್ತ ನೋಡು, ಅದ್ರಗಿತ್ತಿ ಮಕ್ಕಳೆಲ್ಲ ಬರ್ದಾರ. ನನ್ನ ಯಾಕೆ ಹೇಳ್ತೀನಿ ನೀನು? ಬರ್ದಿರೋರ್ ಗುಕ್ಕೋಗು. ನಡಿ ಲಕ್ಷ್ಮಿ ನಡಿ, ನಿಧಾನಕ್ಕೆ ನಡ್ಕ ನಡಿ, ನಿಧಾನಕ್ಕೆ ಒಂದೊಂದು ಹೆಜ್ಜೆ ಹಾಕ ನಡಿ.
ಅಯ್ಯೋ ಬಿಡೆ ಮುತ್ಕಿ, ನಾನು ನಿಧಾನಕ್ಕೆ ನಡ್ಕೊಂಡು ಹೋಗ್ತೀನಿ, ನನ್ಗೇನ್ ರೋಗ ಬಂದಿಲ್ಲ. ಏಯ್ ನೀನೊಳೆ ಏನೊಳೆ ಎಳೆ ಮಕ್ಳು ಕಾಣ್ದಂಗ್ ಕಾಣ್ತೀಯವ ನನ್ನ. ಬಿಡು, ನಿಧಾನಕ್ಕೆ ನಡ್ಕೊಂಡ್ ಬರ್ತೀನಿ. ನನಗೇನು ಯಾವ ರೋಗನೂ ಬಂದು ಹೋಗಿಲ್ಲ ಕಣ ನಾನು. ಅಯ್ಯೋ ಮುತ್ಕಿ, ಅಲ್ಲಿ ಯಾಕೆ ಎಲ್ಲರೂ ಹಂಗ್ ನಿಂತವ್ರ? ಆ ಸುಂದ್ರ ಜೈರೋಹಿಣಿ ಎಲ್ಲ ಅಲ್ಲ ನಿಂತಾರೆ ಎದಕ್ಕ?
ಆ ಲಕ್ಷ್ಮಿನ ಹೆಂಗ್ ಮಲ್ಡ್ರು ಮಾಡ್ಬೇಕು ಅಂತ ಕಾಯ್ಕಂತ ಕುಂತಿರ್ಬೇಕೇನೋ. ನಿನ್ನ ಹೊಗೆ ಹಾಕ್ಸೋದು ಹೆಂಗ ಶಿವನ್ ಪದ ಕಳ್ಸೋದು ಅಂದ್ಬಿಟ್ಟು ಎಲ್ಲಾರು ತೀರ್ಮಾನ ತಕೊಂಡು ಕುಂತಾರ.
ಅಯ್ಯೋ ನೀನೇನೋ ಮುತ್ಕಿ ಈ ತರ ಹೇಳ್ತೀಯ? ಹೊಗೆ ಹಾಕ್ಸಕಂದ್ರ ನಾನೇನು ಪರಲೋಕಕ್ಕೆ ಕಳ್ಸ್ಬಿಡ್ಬೇಕು ಅಂತ ಅನ್ಕೊಂಡ್ಬಿಟ್ಟಿಯೇನೋ ಇನ್ನು? ನೀನೇನು ಈ ತರ ಹೇಳ್ಕೊಡ್ತಿ?
ಮತ್ತ ನೀನ್ ಯಾವಾಗ ಬಂದಿ? ನಾನು ಆಗ್ಲ ಬಂದಿನಿ. ಅಲ್ಲಿ ಏನ್ ನಡೀತೈತಿ ಅಂದ್ರೆ ನಾನೇನಾರು ಹೋಗಿ ಕೇಳ್ಕೊಂಬಂದಿನೇನ ಅಲ್ಲಿ? ಹಾ, ನೀನು ಸಾವನ ಗೆದ್ದು ಬಂದಿರೋಳು ಬಿಡು, ನಿನಗೆ ಸಾವು ಬರಕಿಲ್ಲ. ನಾ ಇಷ್ಟು ಬೇಗ ಬರಕಿಲ್ಲ ಬುಡ್ಡೆ ಲಕ್ಷ್ಮಿ. ನೀನು ಯಾಕೆ ಸಾವು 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 ಅಂತಿ? ಸಾವನ ಅವನ ಎದುರಿಸ್ಕೊಂಡು ಹಾ ಬದುಕು ಬಂದಿರೋಳು, ಯಾವ ಕೈಲಿ ಕಚ್ಚಿಸ್ಕೊಂಡು ಮತ್ತ ಮರಳಿ ಜೀವ ಪಡೆದು ಬಂದಿರೋಳು ನೀನು. ಅದು ಹೆಂಗೆ ಸತ್ಬಿಡ್ತಿ ಹೇಳು? ನಡಿ ನಡಿ.
ಅಲ್ಲ, ಆಗಿನ ಕಾಲದವ್ರು ಸ್ವಲ್ಪ ಮೆತ್ಕ ಅಂತಿದಿ, ಮೆತ್ಕಿಲ್ಲಪ್ಪ, ಬಾಳ್ ಜೋರವ. ಹಾ, ನೀನು ಅಂದ್ರೆ ನಿಮ್ಮ ಅಪ್ಪ ಅಂತವಪ್ಪ ಆಗಿನ ಕಾಲದವಿ. ಈಗಿನ ಕಾಲದವು ಒಂಚೂರು ಮೆತ್ಕಿರ್ತಾವ ಫೋನ್ ಪಾನ್ ಹಿಡ್ಕೊಂಡು. ಆಗಿನ ಕಾಲದವು ಹಂಗಲ್ಲ, ನೀನ್ ಮಾತ್ ಕೊಡ್ತೀನಿ ನಿಮ್ಮ ಅಪ್ಪನಂಗ್ ಕೊಡ್ತೀನಿ ಅಂತವ. ಬಾ ಬಾ ಆಯ್ತು.
ಎದಕ್ರ ಇರಮ್ಮ ಎಲ್ಲಾರು ಹಿಂಗ್ ನಿಂತ್ಕೊಂಡು ಜಗಳ ಮಾಡ್ತಿದ್ರಿ ಯಾಕ? ಏನಾಯ್ತು ಅಂತದೇನಾರು ದೊಡ್ಡ ವಿಚಾರ ಐತೇನ ಜಗಳ ಮಾಡುವಂಥದ್ದು? ಎದಕ್ಕ ಈಗ ಜೈರೋಹಿಣಿ ಇದು ಜಯಮ್ಮನ ಮಗಳ ಜೊತೆ ಜೈರೋಹಿಣಿ ಜೊತೆ ಹಿಂಗ್ ಜಗಳ ಮಾಡ್ಕೊಂಡು ಕೂತೀರಿ ಎದಕ್ಕ?
ಅಲ್ರಿ ಅಜ್ಜಿ ನೋಡವ, ಹಾ ಏಟ್ ಮಾಡವ್ರ ಇವ್ರು. ಜೈರೋಹಿಣಿ ಸುಂದ್ರ ಅಂದ್ಬಿಟ್ಟು ನಮ್ಮ ಮನೆ ಗೋಡೆ ಮ್ಯಾಕಿತ್ತವ್ರಲ್ಲ, ಇವ್ರಿಗೆಲ್ಲೂ ಸಿಗ್ಲಿಲ್ಲೇನ ಬರ್ಕೊಳಕ ಮಾಡಕ? ಇವ್ರು ಮದುವೆ ಆಗ್ತಾರಂದ್ರ ಇವ್ರು ಇನ್ವಿಟೇಷನ್ ಕಾರ್ಡಾಗ ಬರ್ಕೊಬೇಕು, ಇಲ್ಲ ಬುಕ್ಕಾಗ ಬರ್ಕೊಬೇಕು. ಅದನ್ನ ಬಿಟ್ಟು ಮಂದಿ ಗೋಡೆ ಮ್ಯಾಗ ಯಾಕೆ ಬರ್ಸ್ಬೇಕು? ಇವ್ರ ಮನೆ ಅನ್ಕ ಅನ್ನತ್ತಾರ, ಅವ್ರ ಮನೆ ಮುಂದೆ ಬರ್ಕೊಳ್ಳಿತ್ತಕ. ನಮ್ಮ ಮಗುಂದ ಇನ್ನೂ ಹೆಸ್ರು ಹಾಕ್ಸಿಲ್ಲ, ನಾವು ಹಳೆ ಮನೆ ಹೊಸ ಮನೆ ಕಟ್ಟೋದನ್ನ ಮಾಡ್ಸ್ಕೊಂಬಂದ್ಬಿಟ್ಟು ಇವರು ನನ್ನ ಮನೆ ಮ್ಯಾಗ ಅದು ಹೆಂಗೆ ಬರ್ದ್ಬಿಟ್ರು, ಹೆಂಗ್ ಕೆತ್ತ ಮಾಡ್ದವ್ರ ನೋಡು ಜೈರೋಹಿಣಿ ಸುಂದ್ರ ಅಂತೇಳಿ. ಏಟ್ ಐತಿ ಇವ್ರಗ.
ಏ ಚಿಕ್ಕವ, ಇವ್ರ ಮಾತು ಕಟ್ಕೊಂಡು ನಂಬೇಡ ನೀನು. ನಾನು ಬರ್ದಿಲ್ಲ, ನಾವು ಬರ್ದಿಲ್ಲ. ಅದ್ಯಾವ ನನ್ನ ಮಕ್ಳು ಬರ್ದವ, ಅವ್ರ ಕೈ ಕಾಲು ಸೇದೋಗ ಅವ್ರು ಬರಬಾರ್ದು ಬರ ಒಕ್ಕರೆ ಆಫೀಸ್ ಉತ್ಕೊಂಡು ಉತ್ಕೊಂಡು ಹೋಗ್ಬಿಡ್ತಾವ ಅಂತ ನೋಡಿ ನನ್ನ ಮಕ್ಳು ಬರ್ದಿರೋರು. ಕೈಗ ಕರಿ ನಗರವ ಕಡಿಯೋದು ಬಿಡು, ಇನ್ಯಾವ ನಾಗರವ ಕಡಿಯಕ್ಕಿಲ್ಲ, ಕರಿ ನಾಗರವ ಕಡಿಯೋದು ಅವ್ರಿಗೆ. ನನ್ನ ಹೆಸ್ರ ಬರದ್ ಕುಂತಾರ ಅಂದ್ರೆ ಏಟ್ ಇರ್ಬೇಕು ಅವ್ರಿಗೆ.
ಹೌದು ಕಣತೆಯೋ, ಅವ್ರಿಗೆ ಕರಿನಾಗ್ರವ್ ಕಡಿಯ ಚಾಪ ಸುತ್ಕೊಂಡು ಹೋಗ ಬರಬಾರ್ದು ಬರ. ಆ ನನ್ನ ಹೆಸರು ಯಾಕ ಇವ್ರ ಗೋಡೆ ಮ್ಯಾಗ ಬರ್ಬೇಕು ಇವ್ರು? ಆ ನನ್ನಂಗ ಅನ್ಸುತ್ತ ಇವ್ರ ಬರ್ಕಂದವ್ರೇನೋ ಅನ್ಬಿಟ್ಟು ಈ ಜೈ ಇವ್ರು ಈರಮನವ ಈರ ಏನವ ನನ್ನ ಮ್ಯಾಗ ಕೆಟ್ಟಪ್ಪದ ಉರ್ಸ್ಬೇಕು ಅನ್ಬಿಟ್ಟು ಇವ್ರ ಬರ್ದಿರ್ಬೇಕು, ಇಲ್ಲಾಂದ್ರೆ ಇವ್ಳು ಗೆಲ್ತಿ ಇವಳು ಬರ್ದಿರ್ಬೇಕು, ಇನ್ನಾರು ಬರ್ದಿರಕಿಲ್ಲ. ಇವ್ರಾಗ ಸುಂದ್ರ ಅಂದ್ರ ಬಾಳ ಬೇಸವನ ಒಳ್ಳೆ ಹುಡ್ಗ ಅನ್ಬಿಟ್ಟು ಎಲ್ಲರಿಗೂ ಗೊತ್ತಲ್ಲ, ನನ್ನ ಅಳಿನಲ್ಲಿ ಇಲ್ಲಿ ಅನ್ಬಿಟ್ಟು ಎಲ್ಲಾರು ಬರ್ದವ್ರ ನೋಡ ಹೆಂಗವ್ರ.
ಇಲ್ಲ, ಈ ತಿಕ್ಕಡು ನನ್ನ ಮಗನ್ ನೋಡ್ದ, ಹಾ ನಮ್ಮ ಫ್ರೆಂಡ್ಶಿಪ್ ಮ್ಯಾಗ ನಮ್ಮಾಗ ಜಗಳ ಬರ್ಲಿ ಏನತ್ರ ಮಾಡೋಣ, ಇವನ ಬರ್ದವನ ಇಲ್ಲ ಮಂದಿ ಬರ್ದವರ, ಅವ್ರ ಕೈ ಸೇದೋಯ್ತವ ಮಾತ್ರ ಬಿಡಕ್ಕಿಲ್ಲ ಭಗವಂತ, ಹೆಂಗಾರು ಕೈ ಸೇದಿಸ್ತಾನ. ಥು, ದರಿದ್ರದವು ಅದ್ಯಾವ ಬರ್ದಿಕ್ಕವ.
ಅಲ್ಲ ಸುಮ್ಕ ನಾವ ಹೆಸ್ರು ಅಳ್ಸ್ಬಿಟ್ಟಿದ್ರು ಆಯ್ತಿತ್ತೇನು. ಇದನ್ನ ದೊಡ್ಡದು ಮಾಡಕ್ ಹೋಗಿ ನಮ್ಮ ಮ್ಯಾಗ ಬರ್ತಾನಲ್ಲ ಇವನು, ಊರ ಊರ ಊರನ್ನ ಬರ್ತಾನ ಈ ಸುಂದ್ರ ನನ್ನ ಮಗ. ಅಯ್ಯೋ ಬಾರಿದನಪ್ಪ ಇವನು, ಮಾತು ಮಾತಾಗ ನುಂಗ್ಬಿಡ್ತಾನ ಮನುಷ್ಯನ. ಇವನ ಹತ್ರ ಭಾಳ ಹುಷಾರಾಗಿರ್ಬೇಕಪ್ಪ. ನಾನಂತೂ ಇವನ ಹತ್ರ ಮಾತಾಡಕ ಹೋಗಲ್ಲಪ್ಪ, ನಂಗೆ ಬೇಡಪ್ಪ ಇವನ್ ಸವಸ.
ಅಲ್ಲ ಗೋಡೆಯಾಗ ಇದ್ದಿದ್ದ ಹೆಸ್ರನ್ನ ಸುಮ್ಕ ಅಳಿಸ್ಬಿಟ್ಟಿದ್ರು ಸರಿ ಹೋಗ್ತಿತ್ತೇನೋ. ನಾನು ನನ್ನ ಗಂಡ ಇಬ್ರು ಸೇರ್ಕೊಂಡು ಥು, ನಾವು ಏನೋ ಹೇಳಕ್ ಹೋಗಿ ಹಾ ಯಾರ ಬರ್ದವ್ರಲ್ಲ ನಾವು ಕ್ಯಾಣಕ್ಕ ಪೊಯ್ಯಕ್ ಹೋಗಿ ನಮ್ಮ ಮ್ಯಾಗ ಮೈ ತಕ್ತಾನಲ್ಲಪ್ಪ ಇವನು, ಹುಚ್ಚ ನನ್ನ ಮಗ ಅವನಪ್ಪ ಇವನು. ಅಯ್ಯೋ ಬೇಡಪ್ಪ ಬೇಡ ಇವನು ಸವಸ. ಅಲ್ಲ ಇವ್ನು ನೋಡಿದ್ರೆ ನಾನು ಬರ್ತೀನಿ ಅಂತನ, ನಮ್ಮ ಫ್ರೆಂಡ್ಶಿಪ್ ಮ್ಯಾಗ ನನ್ನ ಮ್ಯಾಗ ನನ್ನ ಜೈರೋಹಿಣಿ ನನ್ನ ಬಿಡ್ಲಿ ಅಂತ ಮಾಡ್ತಾವನೇನ ಈ ಹುಚ್ಚ ನನ್ನ ಮಗ. ಉಂಟು ಬೋಟೆ ಇದ.
ನೋಡಿದ್ರಲ್ಲ ವೀಕ್ಷಕರ, ನನ್ಗ ಇವ್ರ ಒಬ್ಬನ ಮ್ಯಾಗ, ಇವ್ರ ಮನ್ಯಾಗ, ಮನೆಯವ್ರ ಮ್ಯಾಗ ಮತ್ತ ನಮ್ಮ ಜೈರೋಹಿಣಿ ಫ್ರೆಂಡ್ ಮ್ಯಾಗ ಅನುಮಾನ ಐತಿ. ಇವ್ರಿಬ್ರಾಗ ಒಬ್ರ ಬರ್ದಿರ್ತಾರ, ಸುಮ್ನೆ ಯಾರು ಬರಿದಂಗ ಇರಕ್ಕಿಲ್ಲ. ನನ್ನ ಕರಿವಂತದ್ದು ಏನಿತ್ತು, ರೋಡಾಗ ಹಿಂಗ್ ಬರ್ತೀನಪ್ಪ, ದಿನಾಲು ಈಡೊತ್ಕೊ ಬರ್ತೀನಿ ಅಂತ ಗೊತ್ತಿದ್ದ ಎದಕ್ಕೆ ಕರಿಬೇಕಿತ್ತು? ಬೆಳಗ್ಗೆಯಿಂದ ನೋಡಿರ್ಲಿಲ್ಲೇನ ಇವಮ್ಮ ಬರ್ದವ್ರ ಬಿಟ್ಟವ್ರ ಅಂತೇಳಿ? ಈಗಲೇ ನೋಡಲೇನ? ಇಲ್ಲೇನೋ ಆಗೈತಿ, ಇವ್ರ ಬರ್ಕಂದಾರ ನನ್ಗೆ ಅನುಮಾನ ಐತಿ. ಯಾರು ಬರ್ದವ್ರ ಬಿಟ್ಟವ್ರ ಗೊತ್ತಾಗುತ್ತೆ ಈಟಾಗಿ. ಬರ್ದಿರೋರು ಸುಮ್ಮನಿರಕ್ಕಿಲ್ಲ ಬಿಡ್ರಿ ಬೊಡ್ಡೈಕ್ಳು. ಥೋ, ಏನಂತ ಮಾಡ್ತಾವ. ನಾನು ಅವ್ಳನ್ನ ಇಷ್ಟಪಡ್ತಾವನೆ ಅಂತ ಗೊತ್ತಾಗ್ತಾನೆ ಅವ್ರು ಗೋಡೆ ಮೇಲೆಲ್ಲ ಕಿತ್ತು ಮಾಡ್ಬಿಟ್ಟವ್ರು ಜೈರೋಹಿಣಿ ಸುಂದರ ಅಂತೇಳಿ. ಸುಮ್ಕೆ ಬಿಡಕ್ಕಿಲ್ಲ ಅವ್ರನ್ನ, ಯಾರು ಆಗಿರ್ಲಿ ಕಂಡು ಹಿಡ್ದ ಹಿಡಿತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.